ಎಲ್ಲರಿಗೂ ನಮಸ್ಕಾರ. ಇದು ಒಂದು ವಿಶಿಷ್ಟ ಕತೆ. ಎಲ್ಲ ತಂದೆ ತಾಯಿಗಳಿಗೂ ಕೂಡ ಇದು ಅನ್ವಯಿಸುತ್ತೆ ಹಾಗೂ ಗುರುಗಳಿಗೂ ಕೂಡ ಇದು ಅನ್ವಯಿಸುತ್ತೆ. ಕೇಳಿ, ಒಬ್ಬ ಸುಂದರ ಸಂಸಾರದಲ್ಲಿ ತಂದೆ ಮಗನ ಒಂದು ಈ ಕತೆ. ತಂದೆ ಮಕ್ಕಳನ್ನ ಶಿಸ್ತು ಆಮೇಲೆ ಸಂಸ್ಕಾರವಂತ ಮಗನನ್ನ ಬೆಳೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಅವನು ಚಿಕ್ಕಂದಿನಿಂದಲೇ ಅವನಿಗೆ ತುಂಬ ಸ್ಟ್ರಿಕ್ಟಾಗಿ ಬೆಳೆಸೋದಕ್ಕೆ ಶುರು ಮಾಡ್ತಾರೆ. ಮಗನಿಗೆ ಒಂದು ಏನೇ ತಪ್ಪು ಮಾಡಿದರೂ ಕೂಡ ಅದಕ್ಕೆ ಕೆನ್ನೆಗೆ ಬಾರಿಸ್ತಾರೆ. ಯಾಕಂದರೆ ಆ ತಪ್ಪು ಪುನರಾವರ್ತನೆ ಆಗಬಾರ್ದು ಅನ್ನೋ ಉದ್ದೇಶ ತಂದೆದು. ಆದರೆ ಅದೇ ರೀತಿ ಅವನು ಈ ರೀತಿ ತಪ್ಪು ಮಾಡಿದಾಗಲೆಲ್ಲ ಕೆನ್ನೆಗೆ ಹೊಡ್ತಾ ಇದ್ರು. ಮಗನಿಗೆ ಇದು ರೂಢಿ ಆಗಿಬಿಡ್ತು. ನಮ್ಮಪ್ಪ ನಾನು ಏನೇ ಕೆಲಸ ಮಾಡಿದರೂ ಕೂಡ ನನ್ನ ಕೆನ್ನೆಗೆ ಹೊಡೆದೇ ಹೊಡಿತಾರೆ, ಹೇಳಿದ ತಕ್ಷಣ ನಾನು ಯಾಕೆ ಮಾಡಬೇಕು ಅನ್ನೋ ಅಭಿಪ್ರಾಯಕ್ಕೆ ಮಗ ಬಂದ್ಬಿಟ್ಟ. ಹಾಗಾಗಿ ತಂದೆಯ ಅಂದುಕೊಂಡ ರೀತಿಯಲ್ಲಿ ಮಗನನ್ನ ಶಿಸ್ತಾಗಿ ಬೆಳೆಸಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಅದು ದಾರಿ ಬೇರೆ ಆಗ್ಬಿಡ್ತು. ಹಾಗಾಗಿ ಮಗನ ಒಂದು ಹಠವಾದಿ ರೀತಿಯಲ್ಲೇ ಮಾಡಕತ್ಬಿಟ್ಟ. ಆನಂತರ ಒಂದು ಶಾಲೆಯಲ್ಲಿ ಕೂಡ ಗುರುಗಳು ಅವನ ದುರಾದೃಷ್ಟಕ್ಕೆ ಅದೇ ರೀತಿ ಇರ್ತಕ್ಕಂಥದ್ದು. ಶಾಲೆಯಲ್ಲಿ ಕೂಡ ಪಾಠವನ್ನ ಮಾಡಬೇಕಾದ್ರೆ ಆಲಸ್ಯದಿಂದ ಇರ್ತಕ್ಕಂಥ ಮಗ ಇವನಾಗ್ಬಿಟ್ಟ. ಅಲ್ಲಿ ಕೂಡ ಗುರುಗಳು, ನಿನಗೆ ಯಾಕೆ ಪಾಠ ಮಾಡಬೇಕಾದ್ರೆ ನೀನು ಯಾವ ಕಡೆ ಲಕ್ಷ್ಯ ಕೊಡೋದಿಲ್ಲ, ನೀನು ಏನೋ ಮಾಡ್ತಾ ಇರ್ತೀಯ, ಹೋಮ್ವರ್ಕ್ ಕೂಡ ಮಾಡೋದಿಲ್ಲ, ಯಾಕೆ ಹೀಗೆ ಮಾಡ್ತೀಯಾ ಅಂತೇಳಿ ಅವರೂ ಕೂಡ ಕೆನ್ನೆಗೆ ಹೊಡಿತಾ ಇದ್ರು. ಹೀಗಾಗಿ ಅವನಿಗೆ ಈ ಕೆನ್ನೆಗೆ ಹೊಡಿಸ್ಕೊಳ್ಳೋದು ಅಂದರೆ ಅವನಿಗೆ ರೂಢಿ ಆಗಿಬಿಡ್ತು. ಮುಂದೆ ಇದೇ ರೀತಿ ದಿನಾಂಪ್ರತಿಯೂ ಕೂಡ ಇದೇ ಪುನರಾವರ್ತನೆ ಆಗ್ತಾ ಹೋಗ್ಬಿಡ್ತು. ಅವರಿಗೂ ಕೂಡ ಇದು ರೂಢಿ ಆಗಿಬಿಡ್ತು. ಮುಂದೆ ಕೆಲವು ದಿನಗಳ, ಕೆಲವು ವರ್ಷಗಳ ನಂತರ ಅವನಿಗೆ ತನ್ನ ಸ್ನೇಹಿತರು ಕೂಡ ಅವನನ್ನು ಮಾತಾಡಿಸ್ಬೇಕಾದ್ರೆ ಒಂದಲ್ಲ ಅಂತೇಳಿ ಮೂರ್ನಾಲ್ಕು ಬಾರಿ ಮಾತಾಡಿಸಿದಾಗ ಏನು ಅಂತಂದು ಕೇಳ್ತಾ ಇದ್ದ. ಅವನಿಗಷ್ಟೇ ಅಲ್ಲದೇನೆ ಗುರುಗಳು ಕೂಡ ನಿಮ್ಮ ಮಗನಿಗೆ ಸರಿಯಾಗಿ ಕಿವಿ ಕೇಳ್ತಾ ಇಲ್ಲ ಅಂತೇಳಿ ತಂದೆಗೂ ಕೂಡ ಕಂಪ್ಲೇಂಟ್ ಮಾಡಿದರು. ಯಾಕೆ ಅವನು ಹಾಗೆ ಮಾಡ್ತಾನೆ, ಹೇಳಿದ್ದು ಒಂದು ಕೇಳೋದೇ ಇಲ್ಲಲ್ಲ ಅಂತೇಳಿ. ಯಾಕೆ ಗುರುಗಳೇ ಹಾಗೇನಿಲ್ಲಲ್ಲ ಅಂತೇಳಿ ತಂದೆಗೆ ಕೂಡ ಅನ್ಸುತ್ತೆ. ಯಾಕಂದ್ರೆ ತಂದೆಗೆ ಇದ್ರ ಬಗ್ಗೆ ಮನವರಿಕೆ ಆಗಿರೋದಿಲ್ಲ. ಕಾರಣ ಏನಂದ್ರೆ ಇವನು ಚಿಕ್ಕಂದಿನಿಂದನೂ ಹೀಗೆ ಬಂದಾನೆ ಅಂತೇಳಿ. ಹೀಗಾಗಿ ಅವನಿಗೆ ಇದು ಯಾಕೋ ಸರಿ ಹೊಂದ್ತಾ ಇಲ್ಲಲ್ಲ ಅಂತೇಳಿ, ಯಾಕೋ ನನ್ನ ಸ್ನೇಹಿತರು ಕೂಡ ಹೀಗೆ ಹೇಳ್ತಾ ಇದ್ದಾರೆ, ಗುರುಗಳನ್ನು ಹೀಗೆ ಹೇಳ್ತಾ ಇದ್ದಾರೆ, ನೋಡೇ ಬಿಡೋಣ ಅಂತೇಳಿ ಒಂದ್ಸಾರಿ ಯಾವುದಕ್ಕೂ ನೀವು ಡಾಕ್ಟರ್ ಕಡೆಗೆ ಒಂದ್ಸರಿ ಚೆಕಪ್ ಮಾಡಿಸಿ ಅಂತೇಳಿ ಗುರುಗಳು ಹೇಳ್ತಾರೆ. ಆಗ ಚೆಕಪ್ಪಿಗೆ ಅಂತೇಳಿ ಮಗನನ್ನು ಕರ್ಕೊಂಡು ಹೋಗ್ತಾರೆ. ಚೆಕಪ್ಪಿಗೆ ಕರ್ಕೊಂಡು ಹೋದಾಗ ಗುರುಗಳು ಎಲ್ಲ ಚೆಕಪ್ ಮಾಡ್ತಾರೆ. ತಂದೆನ ಕರೆದು ಹೇಳ್ತಾರೆ, ಸ್ವಾಮಿ, ನಿಮ್ಮ ಮಗನಿಗೆ ಏನಾದರೂ ಏಟು ಬಿದ್ದಿತ್ತಾ ಕೆನ್ನೆಗೆ ಅಂತ ಕೇಳಿದಾಗ ಇಲ್ಲ ಸ್ವಾಮಿ, ಹಾಗೇನೂ ಆಗಿಲ್ಲ. ಯಾಕಂತಂದ್ರೆ ಕಿವಿಯಲ್ಲಿ ಆವಾಗ ಅವಾಗ ಏನಾದರೂ ಕಿವಿ ಸೋರ್ತಾ ಇತ್ತಾ ಅಂತ ಕೇಳಿದ್ರು. ಇಲ್ಲ ಸ್ವಾಮಿ, ಹಾಗೇನೂ ಸೋರಿಲ್ಲ. ಮತ್ತೆ ಯಾವತ್ತಾದರೂ ಕೂಡ ಇವನು ಬಿದ್ದಿದ್ನಾ, ಯಾರಾದರೂ ಹೊಡೆದಿದ್ರಾ ಅಂತಂದೆಲ್ಲ ಕೇಳ್ತಾರೆ. ಇಲ್ಲ ಸ್ವಾಮಿ, ಹಾಗೇನೂ ಆಗಿಲ್ಲ ಅಂತ ಹೇಳ್ತಾರೆ. ಆನಂತರ ಇಲ್ಲ, ನಾನು ನಿಮ್ಮ ಮಗನ ಜೋಡಿ ಸ್ವಲ್ಪ ಹೊತ್ತು ಮಾತಾಡ್ತೀನಿ, ನೀವು ಆಚೆ ಇರಿ ಅಂತಂದು ಹೇಳ್ತಾರೆ ಅವರು. ಆಗ ಡಾಕ್ಟರು ಮಗನನ್ನ ತಮ್ಮ ಚೇಂಬರ್ನಲ್ಲಿ ಕೂಡಿಸ್ಕೊಂಡು ಕೇಳ್ತಾರೆ, ಮಗು ನೀನು ಚಿಕ್ಕವನಿರ್ಬೇಕಾದ್ರೆ, ನೀನು ಕ್ರಿಕೆಟ್ ಆಡಬೇಕಾದ್ರೆ ನಿನ್ನ ಕಿವಿಗೆ ಏನಾದರೂ ಕೂಡ ಬಲವಾದ ಪೆಟ್ಟು ಬಿದ್ದಿತ್ತಾ, ಅಥವಾ ಕ್ರಿಕೆಟ್ ಆಡಬೇಕಾದ್ರೆ ಬಾಲ್ ಏನಾದರೂ ಬಂದು ಬಡ್ದಿತ್ತಾ, ಅಥವಾ ನೀನು ಓಡೋಗ್ಬೇಕಾದ್ರೆ ಬಿದ್ದಿದ್ಯಾ, ಕಿವಿ ಏನಾದರೂ ನಿನ್ಗೆ ಅವಾಗ ಅವಾಗ ಗುಯ್ ಅನ್ನೋ ಒಂದು ಸೌಂಡ್ ಬರ್ತಾ ಇತ್ತಾ, ಹೀಗೆ ಪದೇ ಪದೇ ಎಲ್ಲ ರೀತಿಯಲ್ಲಿ ಕೂಡ ಕೇಳ್ತಾರೆ. ಮಗು ಮಾತ್ರ ಯಾವುದಕ್ಕೂ ಕೂಡ ಉತ್ತರನೇ ಕೊಡ್ತಾ ಇಲ್ಲ, ಇಲ್ಲ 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 ಅಂತಾನೆ ಹೇಳ್ತಾ ಇದ್ದಾನೆ. ಹಾಗಾಗಿ ಇವನಿಗೆ ಏನು ಹೇಳಿದ್ರು ಕೂಡ ಇಲ್ಲಲ್ಲ ಅಂತೇಳಿ ಅಂದಾಗ ಆನಂತರ ಅವ್ರಿಗೆ ಕೇಳ್ತಾರೆ, ಮಗು ನಿಮ್ಮ ಶಾಲೆಯಲ್ಲಿ ನಿಮ್ಮ ಗುರುಗಳು ನಿನ್ನ ಕೆನ್ನೆಗೆ ಏನಾದರೂ ಹೊಡೆದಿದ್ರಾ, ಹೊಡಿತಾ ಇದ್ರಾ ಅಂತ ಕೇಳಿದ್ರು. ಆಗ ಆ ರೀತಿ ಕೇಳಿದಾಗ ಬಾಗಿಲ ಹೊರಗಡೆ ನಿಂತಿರ್ತಕ್ಕಂಥ ತಂದೆ ಆ ಮಾತನ್ನ ಕೇಳಿಸ್ಕೊಂಡು ಅವನು ಗಾಬರಿ ಆಗ್ಬಿಡ್ತಾನೆ. ಯಾಕಂತಂದ್ರೆ ಪದೇ ಪದೇ ಕೆನ್ನೆಗೆ ಹೊಡಿತಾ ಇರ್ತಕ್ಕಂಥವ್ರು ತಂದೆ. ಹಾಗಾಗಿ ಇದು ಅದಕ್ಕೆ ಆಗಿದೆಯಾ ಅಂತೇಳಿ ಅವರು ಗಾಬರಿ ಆಗ್ಬಿಡ್ತಾರೆ, ಅವ್ರ ಎದೆನೇ ದಸಕ್ಕಂದ್ಬಿಡುತ್ತೆ. ಹಾಗಾಗಿ ಇಲ್ಲಿ ದುರಾದೃಷ್ಟ ಇರ್ಬೋದೇನೋ ಅಂತೇಳಿ ಅವರ ತಂದೆನೂ ಕೂಡ ಕರೆಸ್ತಾರೆ. ಕರೆಸಿ ಕೇಳ್ತಾರೆ, ಇಲ್ಲ ಇದೇನೋ ಸಮಸ್ಯೆ ಆಗಿದೆ ಅಂತೇಳಿ. ಆಗ ಹೇಳ್ಬೇಕಾದ್ನಂದ್ರೆ, ಇಲ್ಲ ಸ್ವಾಮಿ, ನನಗೇನೋ ಆ ರೀತಿ ಆಗಿಲ್ಲ, ನಮ್ಮ ತಂದೆನೂ ನನಗೆ ಹೊಡೆದಿಲ್ಲ, ಗುರುಗಳು ಕೂಡ ನನಗೆ ಹೊಡೆದಿಲ್ಲ. ಯಾಕಂದ್ರೆ ಆ ರೀತಿ ಕೇಳ್ಬೇಕಾದ್ನಂದ್ರೆ ಒಂದ್ಸಾರಿ ಮಗು ನಿಮ್ಮ ತಂದೆ ಏನಾದರೂ ಹೊಡೆದಿದ್ರ ಅಂತ ಹೇಳಿ ಕೇಳಿದಾಗ ತಂದೆಯ ಮುಖವನ್ನು ನೋಡ್ಬಿಡ್ತಾನೆ. ತಂದೆಯ ಮುಖವನ್ನು ನೋಡಿದಾಗ ತಂದೆ ತನ್ನ ಮುಖವನ್ನು ತಲೆ ತಗ್ಗಿಸ್ಬಿಡ್ತಾನೆ. ಯಾಕಂತಂದ್ರೆ ತಾನೇ ಹಲವಾರು ಬಾರಿ ಹೊಡೆದಿರ್ತಾನೆ. ಹಾಗಾಗಿ ಮಗನಿಗೆ ಏನ್ ಹೇಳ್ಬೇಕು ಅಂತೇಳಿ ಗೊತ್ತಾಗೋದಿಲ್ಲ. ಆದ್ರೆ ತಂದೆಯ ಮರುವಾದೆ ಪ್ರಶ್ನೆ ಕೂಡ ಇಲ್ಲಿ. ಹಾಗಾಗಿ ತಂದೆಯನ್ನ ಬಿಟ್ಟು ಕೊಡೋದೇ ಇಲ್ಲ ಮಗ.
ಇನ್ನು ಉಳಿದ ಕಥೆಯನ್ನು ಮುಂದಿನ ಭಾಗದಲ್ಲಿ ನೋಡಿ. ಧನ್ಯವಾದಗಳು.